SSTVಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ಶರತ್ ಅಂತ. ಸರ್ ನಮಸ್ತೆ. ಹಾ ಸರ್ ನಮಸ್ಕಾರ. ಶರತ್ ಅಂತ, ಈ ಸಿನಿಮಾದ ಡೈರೆಕ್ಟರ್ ನಾನು. ಸೊ ಇವತ್ತು Rudha ನಮ್ಮ ಸಿನಿಮಾದ ಮುಹೂರ್ತ ಮಾಡ್ಕೊಂಡಿದ್ದೀವಿ ರಾಯರ್ ಮಠದಲ್ಲಿ. ಸೊ ಇದೊಂದು ಕ್ರೈಮ್ ಥ್ರಿಲ್ಲರ್ ಸಸ್ಪೆನ್ಸ್ ಸಿನಿಮಾ ಆಗಿ ನಾವು ಮೂಡ್ ಮಾಡ್ತಿದ್ದೀವಿ. ಸೊ ಇದು ನನ್ನ ಟೀಮು. ಇದು ನನ್ನ ಟೀಮು. ಸೊ ವರಲಕ್ಷ್ಮಿ ಅಂತ. ಸೊ ಇದರಲ್ಲಿ ಇವರು ಒಂದು ಮುಖ್ಯ ಪಾತ್ರ, one of the heroine. So ಸಿನಿಮಾದಲ್ಲಿ ಬರುವಂತ ಒಂದು ಪಾತ್ರದಲ್ಲಿ ಒಂದು ಮೇನ್ ರೋಲ್ ಆಗಿ ಇವರು ಆಕ್ಟ್ ಮಾಡ್ತಿದ್ದಾರೆ. ಸೊ ಇವ್ರು ಮಾನಸ ಅಂತ. ಸೊ ಇವ್ರದ್ದು ಒಂದು ಫ್ಲಾಶ್ ಬ್ಯಾಕ್ ಅಲ್ಲಿ ಇನ್ನೊಂದು ಇವ್ರದ್ದು ಒಂದು ಮೇನ್ ರೋಲ್ ಅಲ್ಲಿ ಇವ್ರು ಆಕ್ಟ್ ಮಾಡ್ತಿದ್ದಾರೆ. ಇವ್ರು ಅಥರ್ವ್ ಅಂತ ಸಿನಿಮಾದ ನಾಯಕ ನಟರಾಗಿ ಆಕ್ಟ್ ಮಾಡ್ತಿದ್ದಾರೆ. ಸೊ ನಮ್ಮ ರಾಜು ಸರ್ DOP ಆಗಿ ಆಕ್ಟ್ ಮಾಡ್ತಿದ್ದಾರೆ. ಸರ್ ರುದಾ ಅಂದ್ರೆ ಸ್ಯಾನ್ಸ್ಕ್ರಿಟ್ ಅಲ್ಲಿ ನಟೋರಿಯಸ್ ಅಂತ. ರುದಾ ಅಂದ್ರೆ ಸ್ಯಾನ್ಸ್ಕ್ರಿಟ್ ಅಲ್ಲಿ ನಟೋರಿಯಸ್ ಅಂತ ಅರ್ಥ ಬರುತ್ತೆ. ಸೊ ಅಂದ್ರೆ ಕ್ರೂರಿ ಅಂತ. ಸೊ ಆ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಈ ಸಿನಿಮಾನ ಪ್ಲಾನ್ ಮಾಡ್ಕೊಂಡಿದ್ದೀವಿ. ಆಕ್ಚುಲಿ ಇದೊಂದು ನಡೆದಿರೋ ಒಂದು ಇನ್ಸಿಡೆಂಟ್. ಸೊ ಅದನ್ನ ಇಟ್ಕೊಂಡು, ಜಸ್ಟ್ ಆ ಲೈನ್ ಇಟ್ಕೊಂಡು ಆ ಸಿನಿಮಾನ ಸ್ಕ್ರಿಪ್ಟ್ ಮಾಡ್ಕೊಂಡಿದ್ದೀವಿ. ಆದಷ್ಟು ತುಂಬಾನೇ ಬ್ಲಡ್ ಶೆಡ್ ಅಲ್ಲಿ ಈ ಸಿನಿಮಾ ಬೇಗ ತಯಾರಾಗುತ್ತೆ ಸರ್. ಕಾಲ್ಪನಿಕನೇ, ಬಟ್ ಆ ಲೈನ್ ಮಾತ್ರ ನಡೆದಿರೋ ಒಂದು ಇನ್ಸಿಡೆಂಟ್ ಅಷ್ಟೇ. ಇನ್ ಮಿಕ್ಕಿದೆಲ್ಲ ನಾವು ಬರ್ಕೊಂಡಿರೋದೆಲ್ಲ ಫಿಕ್ಷನ್, ಸಿನಿಮ್ಯಾಟಿಕ್ ಇದು ನಾವು ಬರ್ಕೊಂಡಿದ್ದೀವಿ. ಆ ಮಗು ಹಿಂದೆ ಹಿಂದೆ ಮಗು ಯಾರೋ ಅಲ್ತಿದ್ಯಾ? ಸರ್ ಆಕ್ಚುಲಿ ಇದು ನಾವೊಂದು ಇದಕ್ಕೆ ಹೋಗಿದ್ವಿ. ಸೊ ಅಲ್ಲ ಈ ತರ ಒಂದು ಇನ್ಸಿಡೆಂಟ್ ತುಂಬಾ ಒಂದು ಕ್ರೂರವಾಗಿ ಒಂದು ಇನ್ಸಿಡೆಂಟ್ ನಡೆದಿದೆ ಒಂದು ಹೆಣ್ಮಗು ಮೇಲೆ ಅಂತ ನಮ್ಗೆ ಗೊತ್ತಾಯ್ತು. ಸೊ ನಾವು ಆ ಜಾಗಕ್ಕೆ ಹೋಗಿ ಒಂದು 20 ಡೇಸ್ ಅಲ್ಲೇ ಸ್ಟೇ ಆಗಿ, ಸೊ ಅದು ನಿಜಾನ ಸುಳ್ಳ ಅಂತ ತಿಳ್ಕೊಂಡು ನಂತರ ಗೊತ್ತಾಯ್ತು, ಆಗಿದೆ ಅಂತ ಗೊತ್ತಾಯ್ತು. ಸೊ ಏನಾಗಿದೆ ಅಷ್ಟು ಡೀಪ್ ಆಗಿ ನಾವು ಹೋಗ್ಲಿಕ್ಕೆ ಹೋಗ್ಲಿಲ್ಲ. ಜಸ್ಟ್ ಆ ಒಂದು ಲೈನ್ ನ ತಗೊಂಬಂದು ನಾವ್ ಇದನ್ನ ಸಿನಿಮಾ ರೀತಿಲಿ ಯಾವ ತರ ಮಾಡ್ಬೋದು ಅಂತ ಆ ತರ ಒಂದು ಇದ್ ಮಾಡ್ಕೊಂಡು ಬರ್ಕೊಂಡಿರೋ ಒಂದು ಸ್ಕ್ರಿಪ್ಟ್ ಇದು. ಇದರಲ್ಲಿ ತುಂಬಾ ಅಂದ್ರೆ ತುಂಬಾನೇ ಬ್ಲಡ್ ಶೆಡ್ ಇರುತ್ತೆ. ಲೈಕ್ ಬೇರೆ ತರನೇ, ಅಂದ್ರೆ ನಾರ್ಮಲಿ ಸಸ್ಪೆನ್ಸ್ ಜಾನರ್ ಅಂತ ಬಂದಿದ ತಕ್ಷಣ ತುಂಬಾ ಜನ ನೋಡಿರ್ತೀವಿ. ಬಟ್ ಇದನ್ನ ನಾವು ಇನ್ನೊಂದ್ ಚೂರು ಡಿಫ್ರೆಂಟ್ ಆಗಿ ಪ್ರಯತ್ನ ಪಟ್ಟಿದ್ದೀವಿ. ಇಲ್ಲ ಸರ್, ವಾಮಾಚಾರ ಇಲ್ಲ, ಹಾರರ್ ಟಚ್ ಏನು ಇರಲ್ಲ ಸರ್. ಇದು ಲೈಕ್ ಈಗ ಒಂದು ಎಮೋಷನಲ್ ಒಂದು ಬ್ಯಾಕ್ ಡ್ರಾಪ್ ಇರುತ್ತೆ ಸಿನಿಮಾದಲ್ಲಿ. ಆ ಒಂದು ಹೆಣ್ಣುದು ಏನು ಹೆಣ್ಣಿಗೆ ಏನಾಗಿದೆ, ಏನಾಗಿತ್ತು ಇನ್ಸಿಡೆಂಟ್, ಆ ಇದ್ರ ಮೇಲೆ ಒಂದು ಎಮೋಷನಲಿ ಒಂದು ಇರುತ್ತೆ. ಬಟ್ ತೋರ್ಸೋದು ಬೇರೆ ತರ ಒಂದು ಪ್ರಯತ್ನ, ಪ್ರೆಸೆಂಟೇಶನ್ ಬೇರೆ ತರ ಪ್ರಯತ್ನ. ಹೌದೌದು.
ಇಲ್ಲ ಸರ್, ಇರುತ್ತೆ. ಎಷ್ಟು ಅಂದ್ರೆ ಎಷ್ಟು ಆಗುತ್ತೋ ಅಷ್ಟು ಬ್ಲಡ್ ಶೆಡ್ ಖಂಡಿತ ಇರುತ್ತೆ ಸರ್. ಕೊಡಗು ಕೊಡಗು ಎಲ್ಲ ಆ ಕಡೆ ಎಲ್ಲ ಕೊಡಗು ಎಲ್ಲ. ಅಂದ್ರೆ ಈ ಒಂದು ಸ್ಕ್ರಿಪ್ಟ್ಗೆ ಆ ಒಂದು ಲೊಕೇಶನ್ ಸೂಟ್ ಆಗುತ್ತೆ ಅಂತ ಎಲ್ಲ ಆ ಕಡೆ ಸರ್. ಸರ್, ಒಂದೇ ಶೆಡ್ಯೂಲ್ ಪ್ಲಾನ್ ಮಾಡ್ತಾ ಇದ್ದೀವಿ ಸರ್. ಬೇರೆ ಇನ್ನೊಂದಷ್ಟು ಜನ ರಂಗಭೂಮಿ ಕಲಾವಿದರಿದ್ದಾರೆ. ಸೊ ಯಾಕೆ ಅಂದ್ರೆ ಈಗ ಎಲ್ಲ ಗೊತ್ತಿರೋದಲ್ಲ ಸರ್, ರಂಗಭೂಮಿ ಅಂದ್ರೆ ಅವಕಾಶಗಳು ಬೇಕು. ಈಗ ನಮ್ಮಿಂದ ಆದಷ್ಟು ಆ ರಂಗಭೂಮಿ ಕಲಾವಿದರಿಗೆ ನಮ್ಮಿಂದ ಆದಷ್ಟು ಏನಾದ್ರು ಕೊಡೋಣ ಅಂತ ಒಂದಷ್ಟು ಜನ ಮೈಸೂರಿಂದ ಅಭಿನಯ ಮಾಡ್ತಿದ್ದಾರೆ. ಆಮೇಲೆ ಇಲ್ಲಿ ನಮ್ ಟೀಮು. ಸೊ ಇನ್ನೊಂದು 50% ರಂಗಭೂಮಿ ಕಲಾವಿದರು ಇದರಲ್ಲೇ ಇರ್ತಾರೆ ಸರ್. ಸರ್, ಕೇರಳ ಅಲ್ಲಿ ಅಂದ್ರೆ ಕೇರಳ ಅಲ್ಲಿ ಲೈಕ್ ಒಂದು ಜನಾಂಗ ಇತ್ತು ಸರ್ ಒಂದು ಅಷ್ಟು ವರ್ಷಗಳ ಹಿಂದೆ. ಸೊ ಅಲ್ಲಿ ಈ ತರ ಆಗಿದೆ ಅಂತ ಗೊತ್ತಾಯ್ತು. ಸೊ ನಾವು ಅಲ್ಲಿ ಹೋಗಿ ತಿಳ್ಕೊಂಡ್ಮೇಲೆ ಇಲ್ಲ ಆಗಿದೆ ಅಂತಾನೆ ಆಯ್ತು. ಸೊ ಅದನ್ನ ನಾವು ಆ ಸಿನಿಮ್ಯಾಟಿಕ್ ನಾವು ಬರ್ಕೊಂಡಿದ್ವಿ ಸರ್. ನಾವು ಇದಕ್ಕೆ ಮುಂಚೆ ನಾವು ಸೀರಿಯಲ್ಸ್ ಅಲ್ಲಿ 8-9 years back serials ತರಂಗ ವಿಶ್ವ ಅವರ ಹತ್ರ ಸೀರಿಯಲ್ಸ್ಗೆ ಜಾಯ್ನ್ ಆಗಿದ್ದು ನಾವು. ಐತಲ ಕಡೆ ಸೀರಿಯಲ್ಸ್ಗೆ ರೈಟರ್ ಆಗಿ, ಅಸಿಸ್ಟೆಂಟ್ ಆಗಿ ನಾನು ಜಾಯ್ನ್ ಆಗಿದ್ದು. ಸೊ ಅಲ್ಲಿ ಅವ್ರ ಹತ್ರ ವರ್ಕ್ ಮಾಡ್ತಿದ್ದೆ. ನಂತರ ಸಿನಿಮಾಕ್ಕೆ ಬಂದೆ. ಸೊ ಸಿನಿಮಾದಲ್ಲಿ ಅಸೋಸಿಯೇಟ್ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ಟೋಟಲ್ ಇಡೀ ನನ್ನ ಟೀಮ್ ವರ್ಕ್ ಮಾಡ್ತಿದ್ದೆ. ಸೊ ನಂತರ ನಾವು ಮಾಡಬೇಕು, ಇಂಡಿಪೆಂಡೆಂಟ್ ಆಗಿ ಮಾಡಬೇಕು ಮತ್ತೆ ತುಂಬಾ ಪ್ರಯತ್ನಗಳಾಯ್ತು, ತುಂಬಾನೇ ಆಯ್ತು. ಆಲ್ಮೋಸ್ಟ್ ಎಲ್ಲ ಡನ್ ಆಗಿ ಒಂದಷ್ಟು ರೀಸನ್ಸ್ ಇಂದ ಸ್ಟಾಪ್ ಆಯ್ತು. ಸೊ ಈ ಸರಿ ರಾಯರ ಆಶೀರ್ವಾದದಿಂದ ಫೈನಲ್ ಆಯ್ತು ಸರ್. ಮೂರ್ ಸಾಂಗ್ ಇದೆ ಸರ್. ಮ್ಯೂಸಿಕ್ ಒಂದು ಇನ್ನ ಫೈನಲೈಸ್ ಆಗಿಲ್ಲ. Because ಯಾಕಂದ್ರೆ ಇಲ್ಲಿ ಸಾಂಗ್ ಅಂದ್ರೆ ಒಂದು ಮೆಲೋಡಿ ಇದೆ, ಇನ್ನೆರಡು ನಮ್ಗೆ ಕತೆಗೆ ತಕ್ಕಂತ ಒಂದು ಟ್ಯೂನ್ಸ್ ಬರುತ್ತೆ. ಸೊ ಒಂದು ಲೈಕ್ ಈಗ ನಾವು ಜಾನಪದ ಅಂತೀವಲ್ಲ ಸರ್, ಈ ಫೋಕ್ ಸಾಂಗ್ ಟೈಪ್ ಅಲ್ಲಿ ಒಂದಷ್ಟು ಟ್ಯೂನ್ಸ್ ಬರುತ್ತೆ. ಅಂದ್ರೆ ಕತೆಗೆ ಸಂಬಂಧಪಟ್ಟಂತೆ ಹಾಡಲ್ಲಿ ಏನಾದ್ರು ನಾವು ಹೇಳ್ಬೇಕು ಅಂದ್ಬಿಟ್ಟು. ಸೊ ಆ ಒಂದು ಇದರಲ್ಲಿ ಪ್ಲಾನ್ ಮಾಡ್ತಾ ಇದ್ದೀವಿ. ಒಂದ್ ಮೂರ್ ಸಾಂಗ್ ಬರುತ್ತೆ. ಖಂಡಿತ ಇರುತ್ತೆ, ಬ್ಲಡ್ ಶೆಡ್ ಜಾಸ್ತಿ ಇರುತ್ತೆ. ಸೊ ಅಂದ್ರೆ ಈಗ ಫೈಟ್ಸ್ ಆ ತರ ಏನಿರಲ್ಲ, ಲೈಕ್ ಫೈಟ್ಸ್ ಆಗಿರ್ಬೋದು ಈ ತರ ಏನಿರಲ್ಲ. ಬಟ್ ಸೀನ್ ವೈಸ್ ನಾವೇನ್ ತೋರಿಸೋ ರೀತಿ ಬೇರೆ ಇರುತ್ತೆ. ಸಸ್ಪೆನ್ಸ್ ಸಸ್ಪೆನ್ಸ್ ಸರ್. ಸರ್, ಇವ್ರು ಬಂದು ಇದರಲ್ಲಿ ಒಂದು ಲೇಡಿ ಕಾನ್ಸ್ಟೇಬಲ್ ಮಾಡ್ತಿದ್ದಾರೆ ಹೀರೋಯಿನ್. ಇವ್ರದ್ದು ಬಂದು ಫ್ಲಾಶ್ ಬ್ಯಾಕ್ ಅಲ್ಲಿ ಬರುವಂತ ಒಂದು ಪಾತ್ರ ಆಗಿರುತ್ತೆ. ಇದು ಪ್ರೆಸೆಂಟ್ ಅಲ್ಲಿ ನಡೆಯುವಂತ ಪಾತ್ರ ಇದು, ಇದು ಫ್ಲಾಶ್ ಬ್ಯಾಕ್ ಅಲ್ಲಿ ನಡೆಯುವಂತ ಪಾತ್ರ. ಸೊ ಸರ್, ಇದರಲ್ಲಿ ಅವರು ಒಂದು ಆ ಊರಲ್ಲಿ ಒಂದು ಚಿಕ್ಕ ಫೋಟೋಗ್ರಾಫರ್ ಆಗಿ ಒಂದು ಶಾಪ್ ಇಟ್ಕೊಂಡಿರ್ತಾರೆ. ಒಂದು ಮಿಡಿಲ್ ಕ್ಲಾಸ್ ಹುಡುಗ, ಲೈಕ್ ಲೆವೆಲ್ಗೆ ಆ ಥರ ಅಂತ ಒಂದು ಕ್ಯಾರೆಕ್ಟರ್. ಬಟ್ ಕತೆ ಪ್ರತಿಯೊಂದು ಪಾತ್ರಕ್ಕೂ ಕನೆಕ್ಟ್ ಆಗುತ್ತೆ. ಸೊ ಹೋಗ್ತಾ ಹೋಗ್ತಾ ಯಾರು ಆ ಕತೆಗೆ ಯಾವ ತರ ಕನೆಕ್ಟ್ ಆಗ್ತಾರೆ ಅನ್ನೋದು ಸಿನಿಮಾದಲ್ಲಿ ಇದಾಗುತ್ತೆ.
ಸರ್, ಇಲ್ಲ, ಆಕ್ಚುಲಿ ಸೆನ್ಸಾರ್ ಬಗ್ಗೆ ನಿಜ ಸರ್, ಸೆನ್ಸಾರ್ ಬಗ್ಗೆ ನಾನು ಥಿಂಕ್ ಮಾಡಿಲ್ಲ. ಆಕ್ಚುಲಿ ನನಗೆ ಕಟ್ ಬೇಡ ನನಗೆ, ಯಾಕಂದ್ರೆ ಬ್ಲಡ್ ಶೆಡ್ ತುಂಬಾ ಇರೋದ್ರಿಂದ ನನಗೆ ಎ ಸರ್ಟಿಫಿಕೇಟ್ ಬರೋದೇ ಕನ್ಫರ್ಮ್. ಅದು ಬಂದ್ರು ನಂಗೆ ತೊಂದರೆ ಇಲ್ಲ. Because ಯಾಕಂದ್ರೆ ನಾನು ಅದನ್ನ ಏನ್ ಕಟ್ಸ್ ಮಾಡಿದೀನಿ ಅಂದ್ರೆ ನಾನು ಹೇಳಕ್ ಹೊರಟಿರೋದನ್ನ ನಾನು ಹೇಳಕ್ಕಾಗಲ್ಲ. ತುಂಬಾ ಇಂಪಾರ್ಟೆಂಟ್ ಸೀನ್ಸ್ ಅದರಲ್ಲೇ ಇರೋದ್ರಿಂದ ನಾನು ಅಲ್ಲಿ ಕಟ್ಸ್ ತಗೊಂಡ್ಬಿಟ್ರೆ ಸಿನಿಮಾ ತೂಕ ಅಲ್ಲಿ ಹೋಗ್ಬಿಡುತ್ತೆ ಸರ್. ಬಿಸ್ನೆಸ್ ಇದೆ ಸರ್. ಸ್ವಲ್ಪ ಬೀಳುತ್ತೆ, ಬಟ್ ಈಗ ಕಟ್ಸು ಕೊಟ್ಬಿಟ್ರು ನಮ್ ಸಿನಿಮಾಗೆ ತೊಂದರೆ ಆಗುತ್ತೆ. ಅಂದ್ರೆ ನಾವು ಅಷ್ಟು ಇದು ಬರ್ಕೊಂಡು ಮಾಡೋದ್ರಿಂದ, ಏನ್ ತೋರ್ಸ್ಬೇಕಂತ ಬಿಟ್ಟಿರೋದ್ರಿಂದ ಕಟ್ಸ್ ಬಿದ್ರೆ ಅಂದ್ರೆ ತೊಂದರೆ ಆಗುತ್ತೆ ನಿಜಾನೇ. ಬಟ್ ನಮ್ಗೆ ಸೀನ್ ಏನಾದ್ರು ಕಟ್ಟಾದ್ರೆ ನಾವೇನು ಹೇಳಕ್ ಹೊರಟಿದೀವಿ ಅದು ಕಂಪ್ಲೀಟ್ಲಿ ಸ್ಪಾಯ್ಲರ್ ಆಗ್ತದೆ. ಸೊ ಅದರಿಂದ ಸೆನ್ಸಾರ್ ಬಗ್ಗೆ ಇದು ಮಾಡ್ತಿಲ್ಲ. ಎ ಬಂದ್ರು, ಬಟ್ ಏನ್ ಹೇಳ್ಬೇಕು ಅಂತ ಹೊರ್ಕೊಂಡಿದ್ನೋ ಅದನ್ನ ಹೇಳಕ್ಕೆ ಅದನ್ನ ಮಾತ್ರ ಪರ್ಫೆಕ್ಟ್ ಆಗಿ ಹೇಳ್ತೀನಿ. ಇಲ್ಲ ಇಲ್ಲ, ಜಸ್ಟ್ ಆ ಒಂದು ಲೈನ್ ಇಟ್ಕೊಂಡಿದೀವಿ ಅಷ್ಟೇ, ಆಗಿರೋ ಒಂದು ಇನ್ಸಿಡೆಂಟ್ ಇಟ್ಕೊಂಡಿದ್ವಿ ಅಷ್ಟೇ. ಇನ್ ಮಿಕ್ಕಿದೆಲ್ಲ ನಾವು ಬರ್ಕೊಂಡು ಅದು ಬೇರೆ ರೀತಿಯಲ್ಲಿ ಬರ್ಕೊಂಡು.
ಎಲ್ರಿಗೂ ನಮಸ್ಕಾರ. ನಾನು Manasa Gowda. ಈ ಸಿನಿಮಾದಲ್ಲಿ ನಾನು ಫ್ಲಾಶ್ ಬ್ಯಾಕ್ ಅಲ್ಲಿ ಬರೋ ಒಂದು ಮುಖ್ಯವಾದ ಪಾತ್ರ ಮಾಡ್ತಾ ಇದ್ದೀನಿ. ಸೊ ನನ್ಗಂತೂ ತುಂಬಾನೇ ಇಷ್ಟ ಆಯ್ತು ಸ್ಟೋರಿ ಸರ್ ಹೇಳಿದಾಗ. ಹೆಣ್ಮಕ್ಳಿಗೆ ಒಂದು ಮೆಸೇಜ್ ಸಿಗುತ್ತೆ ಖಂಡಿತವಾಗ್ಲೂ ಸಿನಿಮಾ ನೋಡಿದ್ರೆ. ಒಬ್ರು ಕೋರ್ಡಿನೇಟರ್ ಕಡೆಯಿಂದ ಸರ್ ಪರಿಚಯ ಆಯ್ತು. ಸೊ ಸರ್ ನನ್ ಫಸ್ಟ್ ಸ್ಟೋರಿ ಹೇಳಿದಾಗ ನನ್ಗೆ ತುಂಬಾ ಇಷ್ಟ ಆಯ್ತು ಸ್ಟೋರಿ. ಸೊ ನಾನು ಮಾಡ್ತೀನಿ ಅಂತ ಹೇಳಿ ಪಾತ್ರ ಸೆಲೆಕ್ಟ್ ಆಯ್ತು.
ಎಲ್ರಿಗೂ ನಮಸ್ಕಾರ. First of all thank you ಎಲ್ಲರೂ ಬಂದಿದ್ದಕ್ಕೆ. ಸೊ ನನ್ನ ಹೆಸರು ರಥರ್ವ್ ಅಂತ. ನಂದಿದು ಕನ್ನಡದಲ್ಲಿ ಮೂರನೇ ಸಿನಿಮಾ. ತಮಿಳಲ್ಲಿ ಒಂದು ಮಾಡಿದ್ದೀನಿ, ತೆಲುಗಲ್ಲಿ ಒಂದು ಮಾಡಿದ್ದೀನಿ. ಸಿನಿಮಾ ಬಗ್ಗೆ ಹೆಚ್ಚು ಹೇಳೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಡೈರೆಕ್ಟರ್ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ದಾರೆ. So ಮತ್ತೆ ಕೇಳಿದ್ರೆ ಅದು ನಿಮ್ಗೆ ಬೋರ್ ಆಗುತ್ತೆ, ಎಲ್ಲ ಗೊತ್ತು. ಸೊ ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳ್ಬೇಕಾದ್ರೆ ಅದೇ ಒಬ್ಬ ಮಿಡಲ್ ಕ್ಲಾಸ್ ಹುಡುಗ. ಪಾಸ್ಟ್ ಘಟನೆಗಳು ನನ್ನ ಲೈಫಲ್ಲಿ ಹೆಂಗೆ ನನ್ಗೆ ಬಾದರ್ ಆಗುತ್ತೆ, ಹೆಂಗ್ ಕನೆಕ್ಟ್ ಆಗುತ್ತೆ ಅನ್ನೋದೇ ಈ ಸಿನಿಮಾದ ಕಂಟೆಂಟ್. ಇದೊಂದು ಔಟ್ ಆಫ್ ಬಾಕ್ಸ್ ಕಂಟೆಂಟ್. ಅಂದ್ರೆ ಇವಾಗ ರೆಗ್ಯುಲರ್ ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ ತರ ಅಲ್ಲ, completely different. First of all story ಕೇಳಿದಾಗ ನಂಗೆ ಅದೇ ಇಷ್ಟ ಆಯ್ತು. ಸೊ ಡೆಫಿನೆಟ್ಲಿ ನಾನೇ ಮಾಡ್ತೀನಿ ಸರ್, ಪ್ಲೀಸ್ ಒಂದು ಆಪರ್ಚುನಿಟಿ ಕೊಡಿ ಅಂತ ಕೇಳಿ ಇಲ್ಲಿ ತನಕ ಬಂದು ಮುಹೂರ್ತ ನಡೆದು ಇವಾಗ ಶೂಟಿಂಗ್ ಹೋಗ್ತಾ ಇದ್ವಿ ಅಷ್ಟೇ. Thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವರಲಕ್ಷ್ಮಿ. ಈ ಮೂವಿನಲ್ಲಿ ಅವಕಾಶ ಸಿಕ್ಕಿದ್ದು ಶರತ್ ಕಡೆಯಿಂದ. ಶರತ್ ನಾನು ಆಲ್ರೆಡಿ ಮುಂಚೆ ವರ್ಕ್ ಮಾಡ್ಬೇಕಾದ್ರೆ ಒಂದ್ ಮೂವಿನಲ್ಲಿ ಪರಿಚಯ ಆಗಿದ್ದು. ಸೊ ಅಲ್ಲಿಂದ ಪರಿಚಯ ಆಗಿ, ಮೇಡಮ್ ಇದನ್ ಮಾಡ್ತೀರಾ, ಸ್ಟೋರಿ ಲೈನ್ ಹೀಗಿದೆ, ನಿಮ್ದು ಕಾನ್ಸ್ಟೇಬಲ್ ಪೋಸ್ಟಿಂಗ್ ಬರುತ್ತೆ, ನಿಮ್ ನೇಮ್ ಬಂದು ಪ್ರಿಯಾ ಅಂತ ಬರುತ್ತೆ. ಸೊ ಸ್ಟೋರಿ ಹೇಳ್ಬೇಕಾದ್ರೆ ಓಕೆ ಅಂತ ಅನ್ನಿಸ್ತು. ಸ್ಟೋರಿ ಬಗ್ಗೆ ಎಲ್ಲ ಅವ್ರು ಆಲ್ರೆಡಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ನನಗೂ ಮನ್ಸಿಗೂ ಇಬ್ರಿಗೂ ಕುತ್ಕೊಂಡು ಒಂದೇ ಸಲ ಸ್ಟೋರಿ ಹೇಳ್ಬೇಕಾದ್ರೆ ನಂಗೆ ಅನ್ಸಿದ್ದು ಓಕೆ ಮಾಡ್ಬೋದು, ಚೆನ್ನಾಗಿದೆ, ಹೆಣ್ಮಕ್ಳಿಗೆ ಒಂದು ಒಳ್ಳೆ ಮೆಸೇಜ್ ಪಾಸ್ ಮಾಡ್ತಿದೀವಿ ಅಂತ ಅನ್ನಿಸ್ತು. ಸೊ ಇದ್ರ ಬಗ್ಗೆ ಏನು ಮಾತಾಡಂಗಿಲ್ಲ. ನೆಕ್ಸ್ಟ್ ಇವತ್ತು ಮುಹೂರ್ತ ಆಗಿದೆ, ಜಸ್ಟ್ ಏನೋ 20 ಡೇಸ್ ಪ್ಯಾಕಪ್ ಮಾಡಿ ಕೊಡಗುನಲ್ಲಿ ಶೂಟಿಂಗ್ ಅಷ್ಟೇ. ಎಲ್ರು ಸಹಕಾರ ನೀಡಿ ಅಂತ ಹೇಳ್ತೀನಿ.
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ರಾಜು ಎಮ್ಮಿಗೆಪುರ ಅಂತ. ಹೆಚ್ಚಿಗೆ ಏನು ಹೇಳಕ್ಕಾಗಲ್ಲ. ಈಗ ಮುಹೂರ್ತ ನಡೆದಿದೆ. ಒಂದೇ ಸ್ಕೆಡ್ಯೂಲ್ ಅಲ್ಲಿ ಪ್ಲಾನ್ ಮಾಡ್ತಾ ಇದ್ದೀವಿ. ಕತೆ ಫೈನಲ್ ಅಂತ ಬಂದಿದೆ. ಈಗ ಸಮಯ. ಎಲ್ಲರೂ ಬಂದಿದ್ದಕ್ಕೆ thanks. ನಾನು ಈ ಹಂತಕ್ಕೆ ನಾನು ಒಂದು 5 ಪ್ರಾಜೆಕ್ಟ್ ಆಗಿದೆ, ಇದು 6ನೇ ಪ್ರಾಜೆಕ್ಟ್. ಒಳ್ಳೆ ಕತೆ ಮಾಡಿದ್ದಾರೆ. ಅದು ಏನೆಲ್ಲ ಹೇಳಿದ್ದಾರೆ, ಮತ್ತೆ ರಿಪೀಟ್ ಬೇಡ. So suspense thriller, murder mystery ಅಂದ್ರೆ ಎಲ್ಲರೂ ರೆಗ್ಯುಲರ್ ಒಂದೇ ತರ ಇರುತ್ತೆ. ಏನೋ ಒಂದು ಸಮಥಿಂಗ್ ಏನೋ ಬೇರೆ ಮಾಡೋಣ ಅಂದ್ಬಿಟ್ಟು ಡೈರೆಕ್ಟ್ ಕತೆ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಸೊ ಇವಾಗ ಅವ್ರು ಅನ್ಕೊಂಡಿರೋ ಕನಸಿಗೆ ನಾವು ನೆನ್ಪು ಮಾಡಿ ತೋರಿಸ್ಬೇಕು. ಹೌದು, ಎಲ್ಲ ಫುಲ್ಲು ಕರಾವಳಿ ಭಾಗನೇ ಅಂತ ಪ್ಲಾನ್ ಮಾಡಿದ್ದಾರೆ, ಎಲ್ಲ ಫುಲ್ ಕೊಡಗು ಕಡೆ ಎಲ್ಲ. ಸೊ ಟೆಕ್ನಿಕಲಿ ಆಸ್ಪೆಕ್ಟ್ ಅಲ್ಲಿ ಏನು ಕಾಂಪ್ರಮೈಸ್ ಆಗಿದ್ದೀರಾ, ಏನ್ ಕೇಳಿದಾರೆ ಎಲ್ಲ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅಂದ್ರೆ ಆ ಶೇಡ್ ಎಲ್ಲ ಮಲೆನಾಡು ಆ ತರ ಆ ಭಾಗದಲ್ಲಿ. ಸೊ ಟೆಕ್ನಿಕಲಿ ಏನೇನು ಡಿಸ್ಕಷನ್ ಆಗಿದೆ ಅದನ್ನೆಲ್ಲ ಕಾಂಪ್ರಮೈಸ್ ಆಗೋದೇ ಬೇಡ, ಏನ್ ಹೇಳ್ತಾರೋ ಅದೆಲ್ಲ ಪ್ರೊವೈಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಚೆನ್ನಾಗಿ ಮಾಡ್ತೀವಿ ಅನ್ನೋ ಒಂದು ಗೊತ್ತಿದೆ. ನಿಮ್ಮ ಸಹಕಾರ ಹೀಗೆ ಇರ್ಲಿ. ಈಗ ಸ್ಟಾರ್ಟಿಂಗ್ಗೆ ಬಂದು ಬುನಾದಿ ಹಾಕಿದ್ರ ಎಂಡ್ ಗಂಟನೂ ಹಂಗೆ ಇರ್ಲಿ ಅಂತ ಕೇಳ್ಕೊಂತೀನಿ. Thank you, thank you so much.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.